ಮೇ ತಿಂಗಳ ದಾಖಲೆಯ ಮಳೆಯಲ್ಲಿ ಕೊಡಗಿನವರಿಗೆ 7 ವರ್ಷದ ಹಿಂದೆ ಸಂಭವಿಸಿದ ಪರಿಸರ ವಿಕೋಪ ನೆನಪಾಗಿರಬೇಕು ಅಲ್ಲವೇ? ಇದು ಕೊಡಗಿನ ಸೂಕ್ಷ್ಮ ಪರಿಸರದ ಇಂದಿನ ಸ್ಥಿತಿಯನ್ನು ಪ್ರಜ್ವಲಿಸುತ್ತದೆ. ಇತ್ತೀಚೆಗಷ್ಟೇ ನಾವು ವಿಶ್ವ ಪರಿಸರ ದಿನಾಚರಣೆ ಆಚರಿಸಿದ್ದೇವೆ. ಆದರೆ ಅದು ಜೂನ್ 5ರಂದು ಮಾತ್ರ ಸೀಮಿತವಾಗಿರಬಹುದೇ? ಇಂದು ನಮ್ಮ ಉಳಿವಿಗಾಗಿ ಪರಿಸರ ಸಂರಕ್ಷಣೆಯ ಹಾದಿಯನ್ನು ಹುಡುಕುವುದು ಅನಿವಾರ್ಯವಾಗಿದೆ. ಆದರೆ ದಿನೇ ದಿನೇ ಕೊಡಗಿನಲ್ಲಿ ಕಾಡುಗಳ ನಾಶ ಹೆಚ್ಚಾಗುತ್ತಿದೆ. ಇಂದು ನಾವು ಜಾಗೃತರಾಗದಿದ್ದರೆ ಮತ್ತೊಮ್ಮೆ ಮಗದೊಮ್ಮೆ ಪ್ರಕೃತಿಯ ಮುನಿಸು ನಿಶ್ಚಿತ. ಪ್ರತಿಯೊಬ್ಬರೂ ಕೊಡಗಿನ ಪರಿಸರವನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾಡೋಣ. ಕೊಡಗಿನ ಜೀವ ವೈವಿಧ್ಯತೆಯನ್ನು ಸಂರಕ್ಷಿಸುವ ನಮ್ಮ ಮತ್ತೊಂದು ಹೆಜ್ಜೆ. ಇದೇ ತಿಂಗಳ ಜೂನ್ 9ರಂದು ಜೋಡುಪಾಲ ಸರ್ಕಾರಿ ಶಾಲೆ Madikeri ಯಲ್ಲಿ. ಧನ್ಯವಾದಗಳು.